ಪರಿಸ್ಥಿತಿ ಅಂದ್ರೆ ಜನರ ಪರಿಸ್ಥಿತಿ ತೀರಾ ಹದಗೆಟ್ಟೋಗಿದೆ. ಬೀದರ್ ಸೇರಿದಂತೆ ಭಾಲ್ಕಿ, ಹುಮನಾಬಾದ್, ಬಸವ ಕಲ್ಯಾಣ, ಚಿಟಗುಪ್ಪ ತಾಲೂಕಿನಾದ್ಯಂತ ಮಳೆ ಜೋರು. ಕಳೆದ ಎರಡು ಮೂರು ಗಂಟೆಯಿಂದ ನಿರಂತರವಾಗಿ ಮಳೆ ಬರ್ತಾ ಇದ್ದು, ಅಲ್ಲೂ ಕೂಡ ಗ್ರಾಮದ ಮನೆಗಳಿಗೆ ನೀರು ನುಗ್ಗಿದೆ, ಕೊಳಚೆ ನೀರು ನುಗ್ತಾ ಇದೆ. ಅಲ್ಲಿ ಚರಂಡಿಯನ್ನ ಸ್ವಚ್ಛಗೊಳಿಸದ ಗ್ರಾಮ ಪಂಚಾಯತಿ ಸದಸ್ಯರ ವಿರುದ್ಧ ಆಕ್ರೋಶವನ್ನ ಜನ ವ್ಯಕ್ತಪಡಿಸ್ತಾ ಇದ್ದಾರೆ. ಹುಮನಾಬಾದ್ ತಾಲೂಕಿನ ಗ್ರಾಮಗಳಲ್ಲಿ ಮಳೆ ಅವಾಂತರ, ಚರಂಡಿ ಚರಂಡಿ ನೀರು ಸಮೇತ ಮನೆಯೊಳಗೆ ನೀರು ನುಗ್ತಾ ಇದೆ. ನೀವು ಈಗ ಆಕ್ರೋಶವನ್ನ ವ್ಯಕ್ತಪಡಿಸಿದ್ರೆ ಏನ್ ಪ್ರಯೋಜನ? ಗ್ರಾಮ ಪಂಚಾಯತಿ ಅವ್ರನ್ನ ಆಗಾಗ ಯಾವಾಗ ಅವ್ರ ಕೆಲಸವನ್ನ ಬಿಡ್ತಾ ಇದ್ರು, ಆರಾಮಾಗಿರ್ತಾ ಇದ್ರು, ಅವಾಗ ಅವಾಗ್ಲಿಂದಲೇ ಪ್ರಶ್ನೆ ಮಾಡ್ಬೇಕಿತ್ತು. ಏಕ್ದಮ್ ಪ್ರಶ್ನೆ ಮಾಡಿದ್ರೆ ಕೇಳಲ್ಲ, ದಪ್ಪ ಚರ್ಮ ಅವ್ರದ್ದು. ಇಲ್ಲಿ ತನಕ ಸುಮ್ಮನಿದ್ದೀರಿ, ಅವರು ಆರಾಮಾಗಿದ್ರು, ಮಳೆ ಬಂತು, ನಿಮ್ಮ ಮನೆಗಳ ಪರಿಸ್ಥಿತಿ ಹಿಂಗಾಗಿದೆ.
ಇದಕ್ಕೆ ಸಂಬಂಧಪಟ್ಟ ಶಾಸಕರು ಆಗಲಿ ಸಂಸದರು ಆಗಲಿ ಇಮಿಡಿಯೇಟ್ಲಿ ಬಂದು ಇಮಿಡಿಯೇಟ್ಲಿ ಬರಬೇಕು ಅವರು. ತಕ್ಷಣ ಬಂದು ಇದು ಏನೋ ಇದು ಬಗೆಹರಿಸಬೇಕು. ಸಂಡಾಸ್ ಎಲ್ಲ ಎ ಟು ಜೆಡ್ ಪೂರಾ ಈ ಗಲ್ಲೆಗಿನ ಪೂರಾ ಎಲ್ಲ ಈ ಕಡೆ ಹೊಂಟಾವ. ಇದಕ್ಕೆ ಸಂಬಂಧಪಟ್ಟ ಶಾಸಕರಾಗಲಿ ಸಂಸದರಾಗಲಿ
ಏನದರಿ ಸರ್, ಎಲ್ಲ ನೀರ್ ಬಂದು ಪೂರಾ ಮನೆಗ್ ಸಂಧ್ಯಾಗಿ ನೀರ್ ಹೋಗ್ ಒಳಗ್ ನೀರ್ ಕೆಂಪ ನೀರ್ ಹೊಂಟಾವ.
ಗ್ರಾಮದಲ್ಲಿ ಗ್ರಾಮ ಪಂಚಾಯತ್ ಅಧಿಕಾರಿಗಳು ಹಾಗೂ ಗ್ರಾಮ ಪಂಚಾಯತ್ ಸದಸ್ಯರು ಕೂಡ ಯಾವುದೇ ರೀತಿ ಕೆಲಸ ಮಾಡ್ತಿಲ್ಲ. ನೋಡ್ರಿ, ಮಳೆ ಎರಡ್ ಮೂರು ಗಂಟೆಗೆ ಹಿಡಿದು ಸ್ಟಾರ್ಟ್ ಆಗಿದೆ. ಬಟ್
ಹೇಳಿ ಎಲ್ಲ ಕೆಂಪಾಗ್ಯಾವ, ಸಂಧ್ಯಾಗಿ ನೀರ್ ಬಂದು ಚಿರಿ ಹೊಂಟಾವ ಮನ್ಯಾಗ.
ಒಂದ್ ನಾಲಿ ಮಾಡಲ್ರು, ಒಂದ್ ಏನ್ ಮಾಡಲ್ರು,
ಯಾಕ ಪಿ ಡಿ ಅಧ್ಯಕ್ಷ ನಂಬಲ್ಲೂರು
ಪೀಡ್ಯಾ ಸತ್ತೋಗ್ಯಾನ.
ಆ
ಪೀಡ್ಯಾ ಬಂದ ಹಂಗೆ ಅಂತ ನಿನ್ಗೆ ಏನ್
ನೋಡ್ರಿ, ಮತ್ತೆ ಪೂರಾ ಹಣದಾಗಿ ನೀರ್ ಬಂದಿಕ ಎಲ್ಲ ಮನಿ ಎಲ್ಲ ಹುಕ್ಯಾವ. ಇದಕ್ಕ ನೋಡ್ರಿ, ಸಣ್ಣ ಸಣ್ಣ ಹುಡುಗರು ಇದಕ್ಕೆಲ್ಲ ಯಾರ ಬ ಇವ್ರಿಗೆಲ್ಲ ಏನಾದ್ರು ನಾಳೆ ದಿವ್ಸ ಏನಾದ್ರು ಅದು ಯಾರು ಬ ಇದು ಆ, ಹೊಣೆ ಹೇಳ್ರಿ.
ಹೋಗಿ ಎಳ್ಕೊಂಡ್ ತಂದಿದ್ದೇವು.
ಹಾ, ಶಾಸಕರಾಗಲಿ ಸಂಸದರಾಗಲಿ ಇಮಿಡಿಯೇಟ್ಲಿ ತಕ್ಷಣವೇ ಬಂದಿದ್ದ ಅಧಿಕಾರಿಗಳು ಇದು ಮಾಡ್ಬೇಕಿದು.
ಆ ಮುದುಕಿ ಕಡ್ಕೊಂಡ್ ಬಿದ್ದು ಟೊಂಕ ಹಾಕಿ ತಕ್ಕಿದ.
ನೋಡ್ರಿ, ವಯಸ್ಸಾದವ್ರ ಇವ್ರಿಗೆಲ್ಲ ರೋಗಗಳು ಬಹಳಷ್ಟು ರೋಗಗಳು ಹೊಂಟವ ಇವ್ರೆಲ್ಲ. ಈಗ ನಾಳೆ ದಿವ್ಸ ಏನಾದ್ರು ಅದು ಹೊಣೆ ಯಾರಪ್ಪ ಇದಕ್ಕೆಲ್ಲ?
ಹೇಳಿ ಎಲ್ಲ ಕೆಂಪಾಗ್ಯಾವ, ಸಂಧ್ಯಾಗಿ ನೀರ್ ಬಂದು ಚಿರಿ ಹೊಂಟಾವ ಮನ್ಯಾಗ.
ಒಂದ್ ನಾಲಿ ಮಾಡಲ್ರು, ಒಂದ್ ಏನ್ ಮಾಡಲ್ರು,
ಯಾಕ ಪಿ ಡಿ ಅಧ್ಯಕ್ಷ ನಂಬಲ್ಲೂರು
ಪೀಡ್ಯಾ ಸತ್ತೋಗ್ಯಾನ.
ಆ.
ಪೀಡ್ಯಾ ಬಂದ ಹಂಗೆ ಅಂತ.